ಈಗ ಬಾಲ್ಯವನ್ನ ತಂದೆಯ ಅಧೀನದಲ್ಲಿ ಕಳೆದು ಯೌವನವನ್ನ ಗಂಡನ ಅಧೀನದಲ್ಲಿ ಕಳೆಯುವಂತಹ ಹೆಣ್ಣಿಗೆ ಗಂಡ ಹೆಚ್ಚು ಅಥವಾ ತಂದೆ ಹೆಚ್ಚು?
ಅದನ್ನು ಕೇಳುವುದಕ್ಕಾಗಿ
ಈ ಹೆಣ್ಣಿನ ಸಾರ್ಥಕತೆ ಬದುಕಿನಲ್ಲಿ ಇರುವುದು ಹೇಗೆ? ಗಂಡನಿಂದಲೋ ಅಪ್ಪನಿಂದಲೋ?
ಅಪ್ಪಯ್ಯ ನಾನು ಹೇಳ್ತೇನೆ, ನಾವು ನಾವು
ಹೌದು, ಎಂತಾಯ್ತಾ?
ಯಾ ನಾವ್ ಹೇಳುದ ಅಪ್ಪಯ್ಯ, ಹಾಗಾದ್ರೆ ಎಲ್ಲರೂ ಒಟ್ಟಾಗಿ ಹೇಳುವುದಿಲ್ಲ, ಒಬ್ಬೊಬ್ಬರಾಗಿ ಹೇಳ್ತೇನೆ.
ಹೇಳಬಹುದು ಮಗಳೇ.
ಹಿರಿಯವಳಾದ ನಾನು ಹೇಳಿ.
ಆ ಮಗಳೇ,
ಕರೆಸಿದಾಕ್ಷಣವೇ ಭಯವಾಯಿತು ನನಗೆ.
ಯಾಕೆ?
ಅಪ್ಪ ಎಂತ ಪ್ರಶ್ನೆಯನ್ನು ಕೇಳ್ತಾರೋ, ಉತ್ತರಿಸುವುದಕ್ಕೆ ನನಗೆ ಸಾಧ್ಯವೋ ಎನ್ನುವ ಭಯದಲ್ಲಿ ನಾನು ಇಲ್ಲಿಗೆ ಬಂದೆ.
ಓಹೋ, ಹಾ, ಏನು ಪರೀಕ್ಷೆ ಅಥವಾ ಆಲಿಸಲಿಕ್ಕೆ ಹೇಗೆ?
ಹಾಗಲ್ಲಪ್ಪ, ಸಭೆಯಲ್ಲಿ ಕೇಳುವಂತ ಪ್ರಶ್ನೆಗೆ ಉತ್ತರಿಸುವಾಗ ಯೋಚಿಸಬೇಕಲ್ಲ.
ಹಾ, ಹ್ಮ್. ತಂದೆಯಾದವ ಮಕ್ಕಳನ್ನ ಸಭೆಗೆ ಕರೆದು ಪ್ರಶ್ನೆ ಕೇಳ್ತಾನೆ ಅಂತಾದ್ರೆ ಸಾಮಾನ್ಯವಾಗಿ ಉತ್ತರ ಕೊಡುವ ಪ್ರಶ್ನೆಯನ್ನೇ ಕೇಳುದು.
ಹ. ಅಪ್ಪ, ನೀವು ಕೇಳಿದ ಇಷ್ಟು ಸಣ್ಣ ಪ್ರಶ್ನೆ, ಇಷ್ಟು ಸಣ್ಣ ಪ್ರಶ್ನೆ, ಈ ಪ್ರಶ್ನೆಗೆ ನಾನು ಅಂತಲ್ಲ, ಈ ಮುಂದೆ ಕೂತಂತ ಮಕ್ಕಳಲ್ಲಿ ಕೇಳಿದ್ರೆ ಮಕ್ಕಳು ಹೇಳ್ತಾರೆ, ಮಗ ನಿನಗೆ ಅಪ್ಪ ಹೆಚ್ಚ ಗಂಡ ಹೆಚ್ಚ ಕೇಳಿದ್ರೆ ಯಾರು ಅಂತ ಹೇಳ್ತಾರೆ ಅವರು.
ಓ, ಇಷ್ಟೇ ಸಣ್ಣದು. ಹ. ಆ ಆ ಮಕ್ಕಳು ಹೇಳಿದ್ರೆ ನನ್ನ ಮಕ್ಕಳು ಹೇಳಿದಾಗ ಆಗ್ತದೆ.
ಆ ಮಕ್ಕಳು ಹೇಳಬಹುದಾದಂತ ಉತ್ತರವನ್ನು ನಾವು ಯೋಚಿಸಬೇಕು ಅಂತುಂಟ.
ಹ್ಮ್. ಆಹಾ.
ಅದಕ್ಕೆ ಉದಾಹರಣೆಯ ಉಪಾಧಿಯಲ್ಲಿ ಹೇಳ್ತೇನೆ.
ಏನು?
ದಾರಿಯ ಬದಿಯಲ್ಲಿ ಶಿಲೆಯ ತುಂಡೊಂದು ಬಿದ್ದಿರ್ತದೆ.
ಹಾ.
ದಾರಿ ಹೋಗ್ತಾರೆಲ್ಲ ತಮ್ಮ ದಣಿವನ್ನು ನೀಗಿಸಿಕೊಳ್ಳಲೋಸ್ಕರ ಶಿಲೆಯ ಮೇಲೆ ಕುಳಿತು ಮತ್ತೆ ಪ್ರಯಾಣವನ್ನು ಮುಂದುವರಿಸ್ತಾರೆ.
ಹ್ಮ್. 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 ಹಾ.
ಅದೇ ದಾರಿಯಲ್ಲಿ ಶಿಲ್ಪಿಯು ಬಂದ, ಶಿಲೆಯ ಮೇಲೆ ಕುಳಿತ, ದಣಿವನ್ನು ನೀಗಿಸಿಕೊಂಡ, ಮತ್ತೆ ಯೋಚಿಸಿದ, ಈ ಶಿಲೆಯೊಂದು ಹೀಗೆ ಇರುವುದಲ್ಲ, ತನ್ನ ಕರಚಮತ್ಕೃತಿಯ ಮೂಲಕವಾಗಿ ಈ ಶಿಲೆಯನ್ನು ಮೂರ್ತಿಯನ್ನಾಗಿಸಬೇಕು ಎಂದು ಯೋಚಿಸಿ ಮೂರ್ತಿಯನ್ನಾಗಿಸಿ ಗರ್ಭಗುಡಿಯನ್ನು ಸ್ಥಾಪಿಸಿ ಅದರೊಳಗೆ ಇರಿಸಿದ.
ಹ್ಮ್. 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 ಹಾ ಹಾ ಹಾ.
ಆ ಮೂರ್ತಿಯನ್ನು ಇರಿಸಿ ಕೈ ಮುಗಿದ, ದೇವರೇ ಅಂತ ಪ್ರಾರ್ಥಿಸಿದ.
ಹ್ಮ್.
ಯೋಚನೆ ಮಾಡಿ ಅಪ್ಪ, ಈ ಹಿಂದೆ ದಾರಿ ಹೋಗ್ತಿರಲ್ಲ, ಆ ಶಿಲೆಯಲ್ಲಿ ಕುಳಿತು ಹೋಗುವ ಅವರು ಆ ಸ್ಥಳದಲ್ಲಿ ದೇವರನ್ನು ಕಂಡು ದೇವರೇ ಅಂತ ಕೈ ಮುಗಿದ್ರು.
ಹ್ಮ್. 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 ಹ್ಮ್.
ಹಾಗಾದ್ರೆ ಆ ಶಿಲೆಯ ತುಂಡಿಗೆ ಬೆಲೆ ಬರುವ ಹಾಗೆ ಮಾಡಿದ್ಯಾರು ಹೇಳಿ?
ಶಿಲ್ಪಿ.
ಶಿಲ್ಪಿಯ ಉಪಾಧಿಯಲ್ಲಿ ಇದ್ದವರು ನೀವಪ್ಪ.
ಹಾ ಹಾ ಹಾ
ಮಕ್ಕಳಾದಂತ ನಮಗೆ ಬೇಕು ಬೇಕಾದದನ್ನು ಬೇಕಾದ ಕಾಲಕ್ಕೆ ಒದಗಿಸಿದವರು ನೀವು.
ಹಾ ಹಾ ಹಾ.
ಹೀಗಿರುವಾಗ ಗಂಡ ಅಂತ ಬರುವುದು ಯಾವಾಗ?
ಯಾವಾಗ?
ಅಪ್ಪ ಮದುವೆ ಮಾಡಿಸಿದ್ರೆ ಮಾತ್ರ.
ಹಾ
ಮದುವೆ ಮಾಡಿಸ್ಲಿಲ್ಲ ಅಂತಾದ್ರೆ ಗಂಡನಾದವನು ಹೆಣ್ಣಿನ ಜೀವನದಲ್ಲಿ ಪ್ರವೇಶಿಸುವುದಕ್ಕೆ ಸಾಧ್ಯವಾ?
ಹಾ ಆಹಾ.
ಸಾಧ್ಯವೇ ಇಲ್ಲ.
ಹಾ
ಮನೆಯೊಂದು ಗಟ್ಟಿಯಾಗಿರ್ಬೇಕು ಅಂತಾದ್ರೆ ಪಂಚಾಂಗ ಮೊದಲು ಹೇಗೆ ಭದ್ರವಾಗಿರ್ಬೇಕು, ಹೆಣ್ಣಿನ ಜೀವನ ಭದ್ರವಾಗಿರ್ಬೇಕು ಅಂತಾದ್ರೆ ಅದಕ್ಕೆ ಮೂಲ ತಳಹದಿಯ ತಳಹದಿಯಾದಂತ ನೀವು ಭದ್ರವಾಗಿರ್ಬೇಕು.
ಹಾ ಹಾ. ಅಂತಾದ್ರೆ ಹಾ ಹಾ ಹಾ
ಹೀಗಿದ್ದಾಗ ನಮ್ಮ ಬದುಕು ಸುಭದ್ರವಾಗುತ್ತದೆ.
ಹಾ.
ಅಪ್ಪ, ನಾನು ಹೇಳುವುದಿದ್ರೆ ಗಂಡ ಏನೂ ಅಲ್ಲ, ಹುಟ್ಟಿಸಿದಂತ ತಂದೆಯೇ ಶ್ರೇಷ್ಠನಪ್ಪ.
ಓ. ಹಾ. ಏನೂ ಅಲ್ಲ. ಹಾ. ಆಹಾ ಆಹಾ, ಶಾಬಾಸ್ ಮಗಳೇ, ಶಹಬಾಸ್ ಶಹಬಾಸ್.
ಅಪ್ಪಯ್ಯ, ಈಗ ನಾನು ಹೇಳುದಾ?
ಓ, ಹೇಳಬೇಕು.
ನಿಮ್ಮ ಮಾತು ಕೇಳಿದಾಗ ನನಗೆ ಬಹಳ ಸಂತೋಷವಾಯಿತು.
ಹ್ಮ್ ಹೌದಾ?
ಹೌದಪ್ಪ, ಕರೆದವರೇ ಕೇಳಿದ್ರು, ಮಕ್ಕಳೇ ನಿಮಗೊಂದು ಪ್ರಶ್ನೆ ಕೇಳ್ತೇನೆ ಒಂದಂತ ಹೇಳಿದ್ರೆ ಏನಪ್ಪ, ನೀವು ನೂರು ಪ್ರಶ್ನೆ ಕೇಳಿದ್ರು ಅದಕ್ಕೆ ಉತ್ತರಿಸುವಂತಹ ಸಾಮರ್ಥ್ಯ ನಮ್ಮಲ್ಲುಂಟು.
ಯಾಕೆ? ಹ್ಮ್ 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 ಆ ಭರವಸೆ ನನಗೂ ಉಂಟು.
ಹಾಗಂತ ಈ ಪ್ರಶ್ನೆಗೆ ಯೋಚಿಸುವಂತಹ ಅವಶ್ಯಕತೆಯೇ ಇಲ್ಲ.
ಹ್ಮ್ ಹೌದಾ?
ಹಾ, ಅಪ್ಪ ಹೆಚ್ಚು ಗಂಡ ಹೆಚ್ಚು.
ಹ್ಮ್ ಹ್ಮ್ ಹೌದು.
ಹಾ, ನನ್ನ ಪ್ರಕಾರ ಹೇಳುವುದಾದ್ರೆ ಅಪ್ಪನೇ ಹೆಚ್ಚು.
ಹಾ. ಆಹಾ ಆಹಾ.
ಹೇಗೆ ಅಂತ ಕೇಳಿದ್ರೆ, ಹಾ ಹಾ ಎಲ್ಲಿಯೋ ಬಿದ್ದಂತಹದೊಂದು ಬಿದಿರು ಮಳೆಯನ್ನು ತಂದು ಅದಕ್ಕೆ ಆರು ರಂಧ್ರವನ್ನ ಮಾಡಿ ಅದನ್ನ ಕೊಳಲಿನೋಪಾದಿಯಲ್ಲಿ ತಯಾರಿಸಿದವರು ನೀವಿದ್ದೀರಿ.
ಪಿತೃತ್ವ ಸಾರ್ಥಕ ಆಗಿ ಹೋಯ್ತು. ಹೇಗೆ? ಹ್ಮ್ ಹಾ ಹಾ ಹ್ಮ್ ಹಾ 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 ಹಾ
ಅದೇ ಯಾರಾದ್ರೂ ಒಬ್ಬ ದಾರಿ ಹೋಕನ ಕೈಗೆ ಸಿಕ್ಕಿದ್ದಿದ್ರೆ ಅದು ಉರುವಲಾಗ್ತಾ ಇತ್ತು.
ಹಾ ಅಲ್ವಾ?
ಹಾ, ಅಲ್ವಾ?
ಏನೂ ಆಗ್ತಿತ್ತು, ಹೆಣ ಹೊರುವ ಸಾಧನವೂ ಆಗ್ಬೋದಿತ್ತು.
ಬಿದಿರಿಗೆ ಒಂದು ಬೆಲೆ ಬರುವ ಹಾಗೆ ಅದನ್ನ ತಯಾರಿಸಿ ಅದನ್ನ ದೇವರ ಕೋಣೆಯಲ್ಲಿ ಇಡುವ ಹಾಗೆ ಮಾಡಿದವರು ನೀವು.
ಹ್ಮ್ ಹಾ
ಮಾಂಸದ ಮುದ್ದೆಯೋಪಾದಿಯಾಗಿದ್ದಂತಹ ನಮ್ಮನ್ನ ಸಾಕಿ ಸಲಹಿ ತಿದ್ದಿ ಕೀಳಿ ವಿದ್ಯೆ ಬುದ್ಧಿಯನ್ನು ಅನುಗ್ರಹಿಸಿ ಸಂಸ್ಕಾರವನ್ನು ಕೊಡಿಸಿ ಇಷ್ಟೆತ್ತರಕ್ಕೆ ಬೆಳೆಸಿದವರು ನೀವು.
ಹ್ಮ್ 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 ಹಾ
ಗಂಡನೊಂದಿಗೆ ಬಾಳುವಂತಹ ಅವಕಾಶ ಕಲ್ಪಿಸಿಕೊಡುವುದಿದ್ರೆ ಯಾರು?
ಯಾರು?
ಅದು ಅಪ್ಪ ಆದವನು.
ಅಪ್ಪ. ಹಾ ಹಾ
ಅಪ್ಪನೇ ಇಲ್ಲ ಅಂತ ಆದ್ರೆ ಮದುವೆ ಎನ್ನುವಂತಹ ಸಂಸ್ಕಾರ ಆಗ್ಲಿಕ್ಕುಂಟ?
ಆಗ್ಲಿಕ್ಕುಂಟ
ಅಥವಾ ಅಪ್ಪನೇ ಇಲ್ಲದಿದ್ರೆ ನಾವು ಹುಟ್ಲಿಕ್ಕುಂಟ?
ಅಲ್ವಾ?
ಹಾಗಾಗಿ ಅಪ್ಪನೇ ಹೆಚ್ಚು,
ಹ್ಮ್
ಹೌದಪ್ಪ, ನೀವೇ ಹೆಚ್ಚು, ನೀವೇ.
ನೀವೇ ನಮ್ಗೆ ಹೆಚ್ಚು.
ಹೃದಯ ತುಂಬ್ತಾ ಉಂಟು ಮಕ್ಕಳ, ಹೃದಯ ತುಂಬ್ತಾ ಉಂಟು.
ಹ್ಮ್
ಎಂತ ಮಾತಾಡ್ತಾ ಇದ್ದೀರಿ ಎಲ್ಲ ಕೇಳಿ ಕೇಳಿ.
ಹಾ
ಏನ್ ಮಗಳೇ, ಅಕ್ಕಂದಿರು ತಮ್ಮ ತಮ್ಮ ಅಭಿಪ್ರಾಯವನ್ನು ಹೇಳಿಕೊಡ್ತಾ ಇದ್ದಾರೆ,
ಅಪ್ಪಯ್ಯ.
ಹಾ
ಹೌದು.
ಈ ತಂದೆಗೆ ಸಂತೋಷವನ್ನು ಕೊಡ್ತಾ ಇದ್ದಾರೆ.
ಹ್ಮ್
ನೀನು ಮಾತ್ರ ಹಾಗಲ್ಲ, ನಿನ್ನಷ್ಟಕ್ಕೆ ನೀನು ಬದಿಯಲ್ಲಿ ನಿಂತ ಇದ್ದಿ ನಿಂತುಕೊಂಡಿದ್ದಿ.
ಹಾ, ಒಂದ್ ಛೇ ಛೇ, ಹಾಗಲ್ಲ.
ಏನು ನಿನಗೆ ಉತ್ತರ ಕೊಡುವುದಕ್ಕೆ ಮನಸ್ಸಿಲ್ವ?
ಒಂದು ಸರದಿಯಂತೆ ಹಿರಿಯವರು ಮಾತ್ರ ಹೇಳಿದ್ರು ಒಳ್ಳೇದು.
ಹ್ಮ್
ಹಾ ಹಾ
ಅದ್ರ ಜೊತೆಗೆ ಅವರಿಬ್ರು ಹೇಳಿದ್ರು ಪ್ರಶ್ನೆ ಸುಲಭದ್ದು ಅಂತ.
ಹಾ
ಹ್ಮ್
ಪ್ರಶ್ನೆ ಸುಲಭದ್ದು ಕಷ್ಟದ್ದು ಅಂತ ನಿಜವಾಗಿ ಗೊತ್ತಿರೋದು ಯಾರಿಗೆ?
ಯಾರಿಗೆ
ಅದರ ನಿಜವಾದ ಉತ್ತರ ಗೊತ್ತಿದ್ದವರಿಗೆ.
ಹಾ ಹಾ ಹಾ
ಅಂದ್ರೆ?
ಹಾಗಾಗಿ ಯೋಚಿಸಬೇಕಾಯ್ತು. ನಾನು
ಹಾ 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 ಹಾ
ಮತ್ತೆ
ಉತ್ತರ ಹೇಳೋದಕ್ಕೆ ಸಿದ್ಧಳಾಗ್ತಾ ಇದ್ದೇನೆ ನಾನು.
ಅಪ್ಪಯ್ಯ, ಅವಳಲ್ಲಿ ಕೇಳುವುದೇ ಬೇಡ.
ಮಗಳೇ, ಹಾ ಯಾಕೆ
ಯಾಕೆ? ನಾವಿಬ್ರು ಏನ್ ಹೇಳ್ತೀವೋ ಅವಳು ಅದನ್ನೇ ಹೇಳುದು.
ಅತ್ತೆ, ನನಗೆ ನಿಮ್ಮಿರುವರ ಉತ್ತರಕ್ಕಿಂತಲೂ ನಿನ್ನ ಉತ್ತರದ ಮೇಲೆ ನಿರೀಕ್ಷೆ ಹೆಚ್ಚು.
ಹಾ ಹ್ಮ್
ಅದ್ಯಾಕೆ?
ಸಾಮಾನ್ಯವಾಗಿ ತಂದೆ ತಾಯಿಯರಿಗೆ ಹಾಗೆ ಕಿರಿಯ ಮಕ್ಕಳ ಮೇಲೆ ಮುದ್ದು ಪ್ರೀತಿ ಹೆಚ್ಚು.
ಹಾ,
ಹ್ಮ್
ಖಂಡಿತ ಅಪ್ಪಯ್ಯ.
ನೀನು ಏನು ಹೇಳಬಹುದು?
ನಾನೆಲ್ಲ
ನನ್ನ ಮಾತುಗಳನ್ನು ಆಡುವುದಿಲ್ಲ ಎನ್ನುವ ಭರವಸೆ ಈ ಅಪ್ಪನಿಗೂ ಉಂಟು, ಇಲ್ಲಿ ಇದ್ದವರಿಗೂ ಉಂಟು.
ಅಪ್ಪ, ಇದ್ದವರಲ್ಲಿ ಸಣ್ಣವಳು ನಾನಲ್ವಾ?
ಓ ಹಾ
ಈ ತಂದೆ ತಾಯಿಯ ಪ್ರೀತಿ ಹೇಗೆ ಗೊತ್ತಾ?
ಹ್ಮ್
ಹರಿಯುವಂತಹ ನದಿಯೊಂದಕ್ಕೆ ಒಡ್ಡನ್ನು ಕಟ್ಟಿದರೆ ಅಲ್ಲಿ ನೀರು ಏರಿ ನಿಲ್ತದೆ.
ಹಾ ಹ್ಮ್
ಹಾಗೆ ನಿಮ್ಮ ಸಂತಾನದಲ್ಲಿ ಕೊನೆಯವಳು ನಾನು.
ಹಾ
ಹಾಗಾಗಿ ನಿಮ್ಮ ಪ್ರೀತಿಯ ಹೊರತೆ ಎನ್ನುವಂತಹದ್ದು ನನ್ನಲ್ಲಿ ಸ್ವಲ್ಪ ಹೆಚ್ಚಾಗಿ ನಿಂತಿದೆ ಅಂತ ನಾನು ಭಾವಿಸ್ತೇನೆ.
ಹೌದಪ್ಪ.
ಅಪ್ಪಯ್ಯ, ಹೇಮ ರೂಪ ಗುಣ, ನಿಮ್ಮಲ್ಲಿರುವಂತಹ ಐಶ್ವರ್ಯಗಳನ್ನು ನೀವು ವಿಂಗಡಿಸಿ ನಮಗೆ ಹೆಸರಿಸಿದ್ದೀರಿ.
ಹ್ಮ್ ಹಾ.
ಐಶ್ವರ್ಯವಿದೆ ನಿಮಗೆ, ಹೇಮ ಸುವರ್ಣ, ಹೌದಾ?
ಹ್ಮ್ ಹೌದು.
ರೂಪ, ಹೌದಾ?
ಹ್ಮ್ ಹ್ಮ್
ಆ ನಂತರದಲ್ಲಿ ಅದನ್ನ ಗುಣ ಗುಣ ಎನ್ನುವಂಥದ್ದು ಆವರಿಸಿದ್ರೆ ಅದಕ್ಕಿಂತಲೂ ಹೆಚ್ಚಿನದು ಉಂಟೆ ಮತ್ತೆ ಪ್ರಪಂಚದಲ್ಲಿ.
ಹ್ಮ್ ಅಲ್ವಾ?
ಹಾಗಾಗಿಯೇ ನಿಮ್ಮಲ್ಲಿರುವಂತಹ ಶ್ರೀಮಂತಿಕೆಗಳು ನಾವು ಅಂತ ಪ್ರದರ್ಶಿಸಿದ್ದೀರಿ ನೀವು, ಹೇಮ ರೂಪ ಗುಣ ಎನ್ನುವುದಾಗಿ.
ಹ್ಮ್ ಹೌದು. ನನ್ನ ನಂಬಿಕೆ ಅದು ಹೌದು.
ಅಷ್ಟೇ ಅಲ್ಲ, ಪ್ರೀತಿಯಿಂದ ಸಾಕಿ ಸಲಹಿದ್ದೀರಿ, ಯೋಗ್ಯವಾದಂತಹ ಯಾವೆಲ್ಲ ಶಿಕ್ಷಣವನ್ನು ಕೊಡಿಸಿದ್ದೀರಿ.
ಹ್ಮ್ ಹ್ಮ್ ಹ್ಮ್
ತುಂಬಿರುವಂತಹ ಸಭೆಯಲ್ಲಿ ನೀವು ಕೇಳಿರುವಂತಹ ಪ್ರಶ್ನೆಗೆ ನನ್ನ ಅಕ್ಕಂದಿರೇನೋ ಪಟಪಟನೆ ಉತ್ತರಿಸಿ ಬಿಟ್ರು.
ಹ್ಮ್
ಹಾಗಂತ ಅಷ್ಟು ಪಕ್ಕನೆ ಉತ್ತರಿಸುವಂತಹ ಪ್ರಶ್ನೆ ಅದಲ್ಲ ಅಂತ ನನಗನ್ನಿಸ್ತು.
ಹಾ.
ಯಾಕೆ ಕೇಳಿದ್ದು ನಮ್ಮಪ್ಪ.
ಯಾಕೆ? ಹಾ.
ನಮ್ಮಪ್ಪ ಪ್ರಶ್ನೆ ಕೇಳಿದ್ದು ಅಷ್ಟೇ ಗಟ್ಟಿಯಾಗಿರ್ತದೆ ಅಂತ ನನಗೆ ವಿಶ್ವಾಸ.
ಸರಿ.
ಹಾಗಾಗಿ ಉತ್ತರಿಸುವಾಗ ಯೋಚಿಸುವುದು.
ಹ್ಮ್ ಹ್ಮ್
ಅಕ್ಕಂದಿರು ಹೇಳಿದ್ದಕ್ಕೆ ನೀವು ಸಂತೋಷಗೊಂಡ್ರಿ, ಹಾಗಂತ ಅವರೇ ಅವ್ರು ಹೇಳಿದ್ದನ್ನೇ ನಾನು ಹೇಳಬೇಕು ಅಂತಿಲ್ಲ.
ಹ್ಮ್ ಹ್ಮ್
ನನ್ನ ಮದಿ ತುಂಬಿಸಿರುವಂತಹ ವಾಕ್ಯವನ್ನು ನಾನು ನಿಮ್ಮ ಎದುರಿನಲ್ಲಿ ಹೇಳಿದ್ರೆ ನೀವು ಕೋಪಗೊಳ್ಳಬಾರ್ದು.
ಹ್ಮ್ ಕೋಪಗೊಳ್ಳುವ ಪ್ರಶ್ನೆಯೇ ಇಲ್ಲ.
ಹಾಗಿದ್ದ ಹೇಳ್ತೇನಪ್ಪಯ್ಯ.
ಪಿತ ಜನ್ಮವ ನೀವಾ ಪಿತ ಜನ್ಮವ ನೀವಾ ಪ್ರಾಯದಿ ಪತಿ ರಕ್ಷಿಸಿ ಪೊರೆವ, ಪ್ರಾಯದಿ ಪತಿ ರಕ್ಷಿಸಿ ಪೊರೆವ. ಸತಿ ವೃದ್ಧಾಪ್ಯದಿ ಸುತ ಸಂರಕ್ಷಿಪ, ಸತಿ ವೃದ್ಧಾಪ್ಯದಿ ಸುತ ಸಂರಕ್ಷಿಪ, ಕ್ಷಿತಿಯೊಳು ಮೆರೆವಳು ಸತತ ಸಂಪೂಜಳು,
ಕ್ಷಿತಿಯಳು ಮೆರೆವಾಳು.
ಸತತ ಸಂಪೂಜಳು. ಆ ಆ ಆ ಆ ಸತಿ ವೃದ್ಧಾಪ್ಯದಿ ಸುತ ಸಂರಕ್ಷಿಸೆ, ಕ್ಷಿತಿಯೋಳು ಮೆರೆವಳು ಸತತ ಸಂಪೂಜಳು. ಆ ಆ ಆ.
ಸತಿ ವೃದ್ಧಾಪ್ಯದಿ ಸುತ ಸಂರಕ್ಷಿಸೆ ಕ್ಷಿತಿಯೊಳು ಮೆರೆವಳು ಸತತ ಸುಪೂಜ್ಯಳು
ಸ್ಥಿತಿಯೊಳು ಮೆರೆವಳು.
ಸತತ ಸುಪೂಜ್ಯಳು ಪಿತ ಜನ್ಮವ ನೀವ ಪಿತ ಜನ್ಮವ ನೀವ ಪ್ರಾಯದಿ ಪತಿ ರಕ್ಷಿಸಿ ಪೊರೆವ. ಆ.
ಅಪ್ಪಯ್ಯ,
ಮಗಳೇ,
ಗಂಡ ಹೆಚ್ಚು?
ಹ್ಮ್ ತಂದೆ ಹೆಚ್ಚು.
ನೀವು ಕೇಳುವಂತಹ ಪ್ರಶ್ನೆ ಸುಲಭದ್ದಲ್ಲ.
ಹಾ.
ಯಾಕೆ, ಒಂದು ಬದುಕಿನಲ್ಲಿ ನಾವು ನಾವು ಕಲಿತದ್ದನ್ನ ವಿನಿಯೋಗಿಸಿ ಆಯ್ಕೆ ಮಾಡಿಕೊಳ್ಳಬಹುದಾದಂತಹ ಬದುಕಿನ ಬಹುಭಾಗದ ಒಂದು ಸಮಯ ವಿದ್ಯಾಭ್ಯಾಸ ಎನ್ನುವಂಥದ್ದು.
ಹ್ಮ್ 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 ಹ್ಮ್
ಅದನ್ನು ಮುಗಿಸಿ ಬಂದಿರುವಂತಹ ನಮ್ಮಲ್ಲಿ ಕೇಳಿದಾವಾಗ ಯೋಚಿಸಬೇಕು ನಾವು.
ಹ್ಮ್
ಯಾಕೆ ನಮ್ಮ ಬದುಕಿಗದೊಂದು ಮುನ್ನುಡಿ ಎನ್ನುವ ಕಾರಣ ಕಾರಣಕ್ಕಾಗಿ.
ಹಾ.
ಅಪ್ಪಯ್ಯ, ಪಿತ ಜನ್ಮವ ನೀವ ಪ್ರಾಯದಿ ಪತಿ ರಕ್ಷಿಸಿ ಪೊರೆವ.
ಓ. ಹಾ. ಹ್ಮ್ ಹಾ.
ಈಗ ನನ್ನ ಅಕ್ಕಂದಿರ ಉದಾಹರಣೆಗಳನ್ನು ಹೇಳಿದರು.
ಹ್ಮ್ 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 ಹಾ.
ಅಪ್ಪನೇ ಹೆಚ್ಚು. ಹೇಗೆ? ಒಂದು ಶಿಲ್ಪಿ, ಶಿಲ್ಪಿ ಹಾಗೆ ಅಪ್ಪ.
ಹ್ಮ್ ಹೌದು,
ಅಪ್ಪಯ್ಯ ಶಿಲ್ಪಿ. ಶಿಲ್ಪಿ
ಹೌದು,
ಹಾಗಂತ ಹಿಡ್ಕೊಂಡು ತಿರುಗುವಲ್ಲ.
ಅಂದ್ರೆ ರೂವಾರಿ ಅಂತ.
ರೂವಾರಿ ಹೌದು.
ದಾರಿ ಬದಿಯಲ್ಲಿ ಬಿದ್ದಿರುವಂತಹ ಕಲ್ಲೊಂದನ್ನ ಆಕೃತಿಯನ್ನಾಗಿಸಿ ಅದನ್ನು ದೇವರ ಮೂರ್ತಿಯನ್ನಾಗಿಸಿದ್ರೆ ಅಪ್ಪಯ್ಯ, ಮೂರ್ತಿಯಾದಲ್ಲಿಗೆ ಮುಗಿಯಲಿಲ್ಲ, ಅದರಲ್ಲಿ ಪ್ರಾಣ ಪ್ರತಿಷ್ಠೆ ಆಗ್ಬೇಕು, ಆವಾಗ ಮಾತ್ರ ಅದು ದೇವರು ಅಂತ ಅನಿಸಿಕೊಳ್ಳುವಂತ.
ಹ್ಮ್ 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 ಹೌದು.
ಹಾಗಾಗಿ ಮೂರ್ತಿಯನ್ನು ನಿರ್ಮಿಸುವವ ಅಪ್ಪ, ಹಾಗಂತ ಪ್ರಾಣ ಪ್ರತಿಷ್ಠೆಯನ್ನು ಮಾಡುವವ ಗಂಡ.
ಹ್ಮ್ ಹ್ಮ್ ಹ್ಮ್
ನನ್ನ ಮತ್ತೊಬ್ಬಳ ಅಕ್ಕ ಹೇಳಿದ್ಲು, ಬಿದಿರು ಅದನ್ನು ತಂದು ರಂಧ್ರವನ್ನು ಕೊರೆದು ಕೊಳಲನ್ನಾಗಿಸಿದವರು.
ಹ್ಮ್ ಹ್ಮ್ ಹಾ.
ಆರು ರಂಧ್ರಗಳು ಅಲ್ಲ, ಆರು ರಂಧ್ರಗಳಿದ್ರೆ ಸ್ವರ ಬರುವುದಿಲ್ಲ, ಏಳನೇ ಒಂದು ರಂಧ್ರದಲ್ಲಿ ಸ್ವರ ತುಂಬಬೇಕು ಅದಕ್ಕೆ.
ಹ್ಮ್ ಹೌದು.
ಹಾಗೆ ಆ ಏಳನೆಯ ರಂಧ್ರವಾಗಿ ಸ್ವರ ತುಂಬಿ ನಾದವನ್ನು ಹೊರಹೊಮ್ಮಿಸುವ ಗಂಡ.
ಹ್ಮ್
ಇವ ಕೊಳಲನ್ನು ಸಿದ್ಧಪಡಿಸಿಕೊಟ್ರೆ ಅದರಲ್ಲಿ ಸ್ವರ ತುಂಬುವವ ಗಂಡ.
ಹ್ಮ್ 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 ಹಾಗಾಗಿ
ಹಾಗಾಗಿ ಅಪ್ಪಯ್ಯ, ಹೆಣ್ಣಾದವಳು ತನ್ನ ಬದುಕಿನ ಸಾರ್ಥಕತೆಯನ್ನು ಕಂಡುಕೊಳ್ಳುವುದು ಎಲ್ಲಿ ಎಲ್ಲಿ ಯಾವಾಗ?
ಹ್ಮ್
ಹೆತ್ತಲ್ಲದೆ ಹೆಣ್ಣಲ್ಲ ಅಂತ ಹೇಳಿದ್ರು.
ಹ್ಮ್
ಹೆಣ್ಣೊಬ್ಬಳು ಯೋಗ್ಯನಾದಂತಹ ಗಂಡನ ಕೈ ಹಿಡಿದು ತನ್ಮೂಲಕವಾಗಿ ತಾಯಿಯಾದವಾಗ, ಹೆಣ್ಣುತನದ ಸಾರ್ಥಕತೆ ಎನ್ನುವಂಥದ್ದು ತಾಯ್ತನವನ್ನು ಅನುಭವಿಸಿದವಾಗ, ಅಂಥದ್ದೊಂದು ತಾಯ್ತನವನ್ನು ಕರುಣಿಸುವುದು ಹೆಣ್ಣಿಗೆ ಗಂಡನೇ ಹೊರತು ಅಪ್ಪನಲ್ಲ.
ಹ್ಮ್ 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 ಹ್ಮ್
ಹಾಗಾಗಿ ಪಿತ ಜನ್ಮವನೀವ, ಎಲ್ಲಿಯೋ ಇರುವಂತಹ ಈ ಆತ್ಮವನ್ನು ಈ ರೀತಿಯಾದಂತಹ ರೂಪದಲ್ಲಿ ಇಲ್ಲಿಯವರೆಗೆ ತಂದೆ ಎನ್ನುವ ಕಾರಣಕ್ಕಾಗಿ ನೀ ನಮಗೆ ತಂದೆ.
ಹ್ಮ್ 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 ಹ್ಮ್
ಅಷ್ಟೇ ಅಲ್ಲಪ್ಪಯ್ಯ, ಆ ನಂತರದಲ್ಲಿ ನಮ್ಮನ್ನು ಮದುವೆ ಮಾಡಿಕೊಡುವುದು ಒಬ್ಬ ಯೋಗ್ಯನಾದಂತಹ ಪ್ರಾಯಸಮರ್ಥ ಗಂಡಿಗೆ.
ಹ್ಮ್
ಸತಿಯನ್ನ ಪೊರೆಯುವ ಪ್ರಾಯದಲ್ಲಿ ಗಂಡ, ಹೌದಾ?
ಹಾ ಹ್ಮ್ ಹ್ಮ್
ಪಿತ ನಂತರದಲ್ಲಿ ಪತಿ. ಹಾಗಿದ್ರೆ ಆ ಪತಿಯ ಆಶ್ರಯದಲ್ಲಿ ತನ್ನ ಬದುಕಿನ ಯಾವೆಲ್ಲ ಜೀವನದ ಹೆಚ್ಚಿನ ಭಾಗವನ್ನು ಕಳೀತಾಳೆ, ತಾಯಿ ಆಗ್ತಾಳೆ.
ಹ್ಮ್ ಹ್ಮ್ ಹ್ಮ್
ಆ ನಂತರದಲ್ಲಿ ವೃದ್ಧೆಯಾದರೆ ವೃದ್ಧಾಪ್ಯದಲ್ಲಿ ಸುತರಾಧೀನ.
ಹ್ಮ್ ಹ್ಮ್
ಹಾಗಾಗಿ ಮೂರು ಅವಸ್ಥೆಗಳಲ್ಲಿ ಹೆಣ್ಣಾದವಳು ಸ್ವಾತಂತ್ರ್ಯವೇ ಇಲ್ಲದೆ ಅಬಲೆಯಾಗಿರ್ತಾಳೆ ಅಂತ ಹೇಳಿದ್ರು.
ಹಾ
ತನ್ನದಾಗಿರುವಂತಹ ಬದುಕನ್ನು ರೂಪಿಸಿಕೊಳ್ಳುವುದು ಗಂಡನ ಆಶ್ರಯದಲ್ಲಾದ್ದರಿಂದ.
ಹಾ ಮಾಡ್ತಾ ಇದ್ದೇನೆ, ಮಾಡ್ತಾ ಇದ್ದೇನೆ.
ಸ್ವಲ್ಪ ಯೋಚನೆ ಮಾಡಿ ಅಪ್ಪಯ್ಯ, ನೋಡಿ ಸ್ವಲ್ಪ ದಾರಿ ತಪ್ಪಾಗುಂಟು
ಅಪ್ಪಯ್ಯ,
ಹಾ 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 ಹಾ
ಕೇಳಿ ನೀವು.
ದಾರಿ ತಪ್ಪುತ್ತಾನೋ, ಯಾರಾದ್ರೂ ದಾರಿ ತಪ್ಪಿಸ್ತಾನೋ ಅಂತಿದ್ದು ಸ್ವಲ್ಪ ಜಾಗ್ರತೆ ಇರಬೇಕು.
ಹ್ಮ್
ದಾರಿ ತಪ್ಪುತ್ತಾ ಇದ್ದಾನೆ ಅಂತ ಆದ್ರೆ ಜಾಗ್ರತೆ ಮಾಡ್ಬೇಕಾದ್ರಿಂದ.
ನೋಡಿ, ಇಲ್ಲಿವರೆಗೆ ವಾತಾವರಣ ಸರಿ ಇತ್ತು, ಈಗ ಸ್ವಲ್ಪ ಕೆಟ್ಟ ಗಾಳಿ ಬಂದಾಗ ಉಂಟು.
ಅಲ್ಲ, ನಾನು ಒಮ್ಮೆಲೆ ಎಲ್ಲ ಯೋಚನೆ ಮಾಡ್ತಾ ಇದ್ದೇನೆ, ನೀವು ಮತ್ತೆ ಅವಳಿಗೆ ತಪ್ಪಿಸಬೇಡ ನೀವು.
ಹಾ ಹಾ, ನೀವು ನೀವು ಚಿಂತೆ ಮಾಡಬೇಡಿ, ನೀವು ಕೇಳಿ, ಸರಿ ಕೇಳಿ.
ಆಯ್ತು.
ಹಾಗಾಗಿ ಹಾಗೆ ಹೆಣ್ಣಾದವಳ ಬದುಕಿನ ಸಾರ್ಥಕತೆಯನ್ನು ಕಂಡುಕೊಳ್ಳುವಂತಹ ಆ ಗಂಡನ ಅಧೀನದ ಆ ಜೀವನ ಎನ್ನುವಂತಹದ್ದು ಅವಳಿಗೆ ಸುವರ್ಣ ಯುಗವಲ್ವೇ ಹೇಳಿ.
ಆಮೇಲೆ ಹಾ ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಹೆಣ್ಣಿನ ಬದುಕಿನಲ್ಲಿ ಗಂಡನಿಗಿಂತಲೂ ಅಪ್ಪನಿಗಿಂತಲೂ ಗಂಡನೇ ಹೆಚ್ಚು ಅಂತ ಅನ್ನಿಸ್ತದೆ ಅಪ್ಪ ನಮಗೆ.
ಹ್ಮ್ ಮಕ್ಕಳ ತಂಗಿ ಮಾತು ಕೇಳಿದ್ರ?
ನೋಡಿ, ಕೇಳ್ತಾ ಇದ್ದೇನೆ.
ಪಿಂಡೆ ಪಿಂಡೆ ಮತಿರ್ಪಿಂಡೆ ಎನ್ನುವಂತ ಮಾತು ಸತ್ಯವಾಗಿ ಹೋಯಿತು.
ಹಾ ಹೌದು.
ಆದ್ರೆ ಮಗಳೇ ಒಂದುಂಟು, ಅಕ್ಕಂದಿರು ತಮ್ಮದಾದ ಅಭಿಪ್ರಾಯವನ್ನ ಹೇಳಿದ್ದಾರೆ.
ಏನಪ್ಪಯ್ಯ? ಹೌದು,
ಅಕ್ಕಂದಿರ ಅಭಿಪ್ರಾಯವನ್ನು ನಾನು ಹೇಳಬಾರದು, ನಾನು ಬೇರೆ ಹೇಳಬೇಕು.
ಹಾ
ಈ ಕೆಲವರಿಗೊಂದು ಅಭ್ಯಾಸ ಇರ್ತದೆ, ನಾವು ಬೇರೆಯೇ ಹೇಳಬೇಕು ಎನ್ನುವುದು ಅಲ್ವಾ?
ಆ ಬೇರೆ ನಾವೇನಾದ್ರು ಬೇರೆ ಹೇಳ್ಬೇಕು. ಅಲ್ಲಿ ಕೆಲವರು ಈ ವಿತಂಡವಾದಿಗಳು ಅಂತ ಹೇಳಿದ್ದು, ರಂಧ್ರ ಶೋಧಕರು ಅಂತಿದ್ದಾರೆ, ದೋಷ ಶೋಧಕರು ಅಂತಿದ್ದಾರೆ, ಹಲವರು ರೀತಿಯಲ್ಲಿ.
ಅಲ್ವಾ? ಹೌದು. ಆ ನೆಲೆಯಲ್ಲಿಯೇ ನೀನು ಗಂಡನೇ ಶ್ರೇಷ್ಠ ಅಂತ ಹೇಳಿದ್ದೋ, ಅಥವಾ ಹೀಗೆ ಹೇಳುವಲ್ಲಿ ಪುರಾಣದ್ದೋ ಇತಿಹಾಸದ್ದೋ ಯಾವುದಾದ್ರೂ ಆಧಾರವೂ ಉಂಟೋ?
ಹಾ ಹಾ ಅಯ್ಯೋ, ಅದನ್ನು ಓದಿ ನಾನು ಹೇಳಿದ್ದಪ್ಪಯ್ಯ.
ಅನುಸೂಯಾದಿಗಳು ತಮ್ಮಯ ಇನಿಯನ ಸೇವೆಯೊಳು. ಅನುಸೂಯಾದಿಗಳು ಅನುಸೂಯಾದಿಗಳು ತಮ್ಮಯ ಇನಿಯನ ಸೇವೆಯೊಳು, ತಮ್ಮಯ ಇನಿಯನ ಸೇವೆಯೊಳು. ಘನ ಪತಿವ್ರತೆಯರೆಂದೆನಿಸುತ್ತ ಮೆರೆದರು, ಘನ ಪತಿವ್ರತೆಯರೆಂದೆನಿಸುತ್ತ ಮೆರೆದರು. ಎನಗವರಂದದಿ ದಿನ ಕಳೆಯುವ ಮನ. ಘನಪತಿವ್ರತೆಯರೆಂದೆನಿಸುತ್ತ ಮೆರೆದರು, ಎನಗವರಂದದಿ ದಿನ ಕಳೆಯುವ ಮನ. ಅನುಸೂಯಾದಿಗಳು.
ಅಪ್ಪಯ್ಯ, ನಾವು ಓದುವುದು ಯಾಕೆ?
ಹ್ಮ್ ಹಾ
ಇತಿಹಾಸವನ್ನು ಓದುವುದು ಯಾಕೆ?
ಹ್ಮ್ ಹೌದು.
ಹಿಂದಿನದನ್ನು ತಿಳಿದುಕೊಳ್ಳುವುದಕ್ಕೆ. ಹಾಗೆ ಇತಿಹಾಸದಲ್ಲಿ ಆಗಿ ಹೋಗಿರುವಂತಹ ಯಾವೆಲ್ಲ ಕೆಟ್ಟ ಒಳ್ಳೆಯ ಘಟನೆಗಳನ್ನ, ಗುಣಾವಳಿಗಳನ್ನು ಗ್ರಹಿಸುವುದರ ಮೂಲಕವಾಗಿ ವರ್ತಮಾನದ ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಉತ್ತಮವಾದ ಭವಿಷ್ಯವನ್ನು ಕಂಡುಕೊಳ್ಳುವುದು.
ಹಾ ಹ್ಮ್ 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 ಹ್ಮ್
ಆ ಕಾರಣಕ್ಕಾಗಿ ನಾನು ಓದಿದ್ದನ್ನು ಸ್ವಲ್ಪ ನೆನಪು ಮಾಡಿಕೊಳ್ಳುವುದು ಈಗ.
ಮಾಡ್ಕೋ.
ಸರಿಯೇ ಅದು?
ನಾವು ಓದಿದ್ದೇವಪ್ಪ ಅದರ ಅರ್ಥ.
ಅದು ಅದು ಗೊತ್ತುಂಟು.
ನಾವು ಓದ್ಲಿಲ್ಲ ಅಂತಲ್ಲ.
ನೀವು ಸರಿಯಾದ ಪುಟವನ್ನೇ ಓದಿದ್ದೀರಿ.
ಹಾ, ಯಾವ್ದೋ ಒಂದು ಹೊಸ ಪುಟ ಇರ್ಬೋದು ನೋಡು.
ಇವಳು ಯಾವುದು ಓದಿದ್ದಾಳೋ ಏನೋ.
ಅದಲ್ಲ ಹೇಳಿದ್ರು, ಓದು ಒಕ್ಕಾಲು ಬುದ್ಧಿ ಮುಕ್ಕಾಲು.
ಹ್ಮ್ ಹ್ಮ್ ಹಾ
ಎಲ್ಲದನ್ನೂ ನಾವು ಓದಿದ್ರಿಂದಲೇ ಗ್ರಹಿಸುವುದು.
ಹ್ಮ್
ಅದು ಬಾಯಿ ಪಾಠ ಮಾಡಿಕೊಂಡವ್ರ ಹಣೆ ಬರ ಆಗ್ತದೆ.
ಹಾ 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 ಹಾ
ಹಾಗಲ್ಲ, ಓದು ಒಂದು ಸಾಲನ್ನು ಓದಿದ್ರೆ ಹತ್ತು ಸಾಲನ್ನು ಹೇಳುವ ಹಾಗಿರ್ಬೇಕು. ಅವ ಅವ ವಿಧವಾದಂತಹ
ಹಾಗಂತ ಒಂದು ಸಾಲನ್ನು ಓದ್ಕೊಂಡು ಒಟ್ಟಾರೆ ಹತ್ತು ಸಾಲು ಮಾಡಬೇಕು ಅಂತ ಹೇಳುವವರು ಆಗಲೂಬಾರದು.
ಹಾ, ಆ ಸಾಲಿನವರು ಇದ್ದಾರೆ.
ಅದಲ್ಲ.
ಹೇಳಿ ಅಪ್ಪ, ಗಟ್ಟಿ ಹೇಳಿ ಅದನ್ನು. ಆ ಸಾಲಿನವರು ಇದ್ದಾರೆ.
ಅದರ ಜೊತೆಗೆ ಹೇಳುವ ಮಾತಿನಲ್ಲಿ ಸಾವಿರ ಪದಗಳ ಅರ್ಥವನ್ನು ಕೊಡಬಹುದಾದಂತಹ ಒಂದು ಪದವನ್ನು ಹೇಳುವ ಪ್ರಯತ್ನವನ್ನು ಮಾಡಬೇಕು.
ಹ್ಮ್ ಹ್ಮ್ ಹೌದು.
ಹೌದಾ?
ಹಾ.
ಅದಕ್ಕೆ ಹೇಳಿದ್ದಲ್ವ, ಕೆಲವು ಅಭಿನಯ ಕಲೆ, ಕೆಲವು ಮಾತಿನ ಕಲೆ ಅಂತ.
ಹ್ಮ್ ಹ್ಮ್ ಮಾತಿನ ಕಲೆ.
ಮಾತನ್ನು ಹೇಳುವಾಗ ಮಾತ್ರ ಅರ್ಥವಾಗುವಂತಹದ್ದು.
ಹ್ಮ್ ಓ ಹಾ
ಅಪಯ್ಯ, ಅನಸೂಯಾದಿಗಳು ಒಬ್ಬರೋ ಇಬ್ಬರೋ, ಸತಿ ಸಾವಿತ್ರಿಯೋ ಸತಿ ಅನಸೂಯಾದೇವಿಯೋ ಮುಂತಾದವರು ಆಗಿ ಹೋದಂತಹ ಯಾವೆಲ್ಲ ಪವಿತ್ರವಾಗಿರುವಂತಹ ಪುಣ್ಯ ಭೂಮಿಯಲ್ಲಿ ಹುಟ್ಟಿರುವಂತಹ ನನಗೆ ನಾನು ಅವರಂತೆ ಆಗಬೇಕು.
ಹಾ ಹ್ಮ್ ಹ್ಮ್
ಪತಿವ್ರತಾ ಧರ್ಮವನ್ನು ಅನುಸರಿಸುವುದರ ಮೂಲಕವಾಗಿ ಪತಿಸೇವೆಯನ್ನು ಮಾಡಿ ಪರಮ ಕೈವಲ್ಯವನ್ನು ಪಡೆದು ಯನ ಗವರಂದದಿ ದಿನ ಕಳೆಯುವ ಮನ ಅಪಯ, ನಾನು ಬದುಕಿದ್ರೆ ಅವರು ಹೇಗೆ ಬದುಕಬೇಕು ಅಂತ ಯೋಚಿಸ್ತೇನೆ.
ಹ್ಮ್ ಹ್ಮ್ ಅಂದ್ರೆ
ಗಂಡನ ಸೇವೆಯನ್ನು ಮಾಡೋದ್ರ ಮೂಲಕವಾಗಿ ಹೆಂಡತಿಯಾದವಳು ಸರ್ವಸ್ವವನ್ನು ಸಾಧಿಸ್ತಾಳೆ, ಪರಲೋಕವನ್ನು ಪಡೆದುಕೊಳ್ತಾಳೆ.
ಆ ನೋಡಿ.
ಗಂಡನೇ ಹೆಚ್ಚು ಅಂತ ಹೇಳುವುದು.
ಅನುಮಾನವೇ ಇಲ್ಲ, ಹೆಣ್ಣಾದವಳಿಗೆ ಗಂಡನೇ ಹೆಚ್ಚಪ್ಪ.